ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ, ಮಿನ್ನ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಮುಂದೆ ಬರುವಂತಹ ಟಿ ಟಿ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಹಾಗೆ G P S T R ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ ನೋಡಿ. ವ್ಯಾಕರಣಾಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗದ ಸಂದರ್ಭಗಳಲ್ಲಿ ಪರಿಚಯಿಸುವ ವಿಧಾನ ಡ್ಯಾಶ್ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ. ವ್ಯಾಕರಣಾಂಶಗಳನ್ನ ವ್ಯಾಕರಣಾಂಶಗಳನ್ನ ನಾವು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ, ಸಪ್ರೇಟ್ ಆಗಿ ಬಿಡಿ ಪದ್ಧತಿಯಿಂದ ಟೀಚ್ ಮಾಡ್ದಿರಾ ಭಾಷೆಯ ಪ್ರಯೋಗದ ಸಂದರ್ಭದಲ್ಲಿ ಪ್ರಯೋಗಿಸ್ತಕ್ಕಂತಹ ಒಂದು ವಿಧಾನ, ಪರಿಚಯಿಸುವಂತಹ ಒಂದು ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಆಯ್ಕೆಗಳಲ್ಲಿ ಈ ರೀತಿ ಕೊಟ್ಟಿದ್ದಾರೆ: ಸಾಂಪ್ರದಾಯಿಕ ವಿಧಾನ, ಅನುಗಮನ ವಿಧಾನ, ಪ್ರಾಯೋಗಿಕ ವಿಧಾನ ಮತ್ತು ನಿಯಮ ವಿಧಾನ ಅಂತ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ಮೂರು ಪ್ರಾಯೋಗಿಕ ವಿಧಾನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ವ್ಯಾಕರಣಾಂಶಗಳನ್ನ ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗದ ಸಂದರ್ಭದಲ್ಲಿ ಪರಿಚಯ ಪರಿಚಯಿಸುವ ವಿಧಾನ ಪ್ರಾಯೋಗಿಕ ವಿಧಾನ. ಇನ್ನು ಈ ಸಾಂಪ್ರದಾಯಿಕ ವಿಧಾನ ಅಂತ ಬಂದಾಗ ನಿಯಮಗಳನ್ನ ಅಥವಾ ಸೂತ್ರಗಳನ್ನ ಪ್ರತ್ಯೇಕವಾಗಿ ಬೋಧಿಸುವ ವಿಧಾನ. ಅನುಗಮನ ವಿಧಾನ ಅಂತ ಹೇಳಿದ್ರೆ ಮಾದರಿಯನ್ನ ಅನುಸರಿಸೋದು. ಆ, ಹಾಗೆಯೇ ನಿಯಮ ವಿಧಾನ ಅಂತ ಹೇಳಿದ್ರೆ ಮೊದಲಿಗೆ ವ್ಯಾಕರಣ ನಿಯಮಗಳನ್ನು ತಿಳಿಸಿ ಆನಂತರ ಉದಾಹರಣೆಯನ್ನು ನೀಡೋದಕ್ಕೆ ನಿಯಮ ವಿಧಾನ ಅಂತ ಹೇಳಿ ಕರೀತಾರೆ. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಪ್ರಾಯೋಗಿಕ ವಿಧಾನ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಎರಡನೇ ಪ್ರಶ್ನೆ, ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಬೋಧನೆ ಯಶಸ್ವಿಯಾಗಿ ನಡೆದು ನೀವು ಮಾಡಿರುವಂತಹ ಪಾಠ ಚೆನ್ನಾಗಾಗಿ ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗಿ, ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ದೀರಾ ಅದರ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಏನ್ರಿಂದ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ಒಂದು ಅಂಶದಿಂದ, ಪಾಠ ಯೋಜನೆನ ಅಥವಾ ಗೃಹ ಪಾಠಗಳನ್ನ, ಪರಿಹಾರ ಬೋಧನೆನ ಅಥವಾ ಮೇಲ್ವಿಚಾರಣೆನ ಅಂತ. ಸೊ ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು ಯಾವುದು ಹಾಗಾದರೆ ನಿಮ್ಮ ಪ್ರಕಾರ ಸರಿಯಾದ ಉತ್ತರ ಆಗಿರುತ್ತೆ? ಎಸ್, ಆಪ್ಷನ್ ಒಂದು ಪಾಠ ಯೋಜನೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಪಾಠ ಯೋಜನೆಯನ್ನು ನಾವು ಇಂಗ್ಲೀಷ್ನಲ್ಲಿ ಲೆಸನ್ ಪ್ಲಾನ್ ಅಂತ ಹೇಳಿ ಕರಿತೀವಿ ಅಲ್ವಾ? ಲೆಸನ್ ಪ್ಲಾನ್ ಅಂತಕ್ಕಂಥದ್ದು ಶಿಕ್ಷಕರಿಗೆ, ನಮ್ಮ ಟೀಚರ್ಸಿಗೆ ಪಾಠವನ್ನು ಯಾವ ರೀತಿಯಾಗಿ ಕ್ರಮಬದ್ಧವಾಗಿ ಮತ್ತು ಉದ್ದೇಶಪೂರಿತವಾಗಿ ಬೋಧನೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಸಹಾಯಕ ಆಗುತ್ತೆ. ಹಾಗೆಯೇ ಇದು ಪಾಠದ ಉದ್ದೇಶ ಆಗಿರ್ಬೋದು, ನಾವು ಯಾವ ಪಾಠ ಮಾಡ್ತಿದ್ದೀವಿ ಆ ಪಾಠದ ಉದ್ದೇಶ, ಹಾಗೆಯೇ ಕ್ರಮಬದ್ಧ ಚಟುವಟಿಕೆಗಳು, ಇದೆಲ್ಲವನ್ನ ಕೂಡ ಈ ಒಂದು ಲೆಸನ್ ಪ್ಲಾನ್ ಅಥವಾ ಪಾಠ ಯೋಜನೆ ಒಳಗೊಂಡಿರುತ್ತೆ. ಹಾಗಾಗಿ ಪರಿಣಾಮಕಾರಿಯಾಗಿ ಬೋಧನೆ ಯಶಸ್ವಿಯಾಗಿ ನಡೆಯುತ್ತೆ ಮತ್ತು ನಿರೀಕ್ಷಿತ ಫಲಿತಾಂಶ ಸಿಗೋದಕ್ಕೆ ಸಾಧ್ಯ ಆಗುತ್ತೆ ಈ ಒಂದು ಪಾಠ ಯೋಜನೆಯಿಂದ. ಇನ್ನು ಗೃಹ ಪಾಠಗಳು ಅಂತ ಬಂದಾಗ ಪಾಠದ ಅಭ್ಯಾಸಕ್ಕೆ ಇದು ಉಪಯೋಗ ಆಗತ್ತೆ. ನಾವೇನು ಪಾಠ ಮಾಡಿರ್ತೀವೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಕ್ಕಳಿಗೆ ಹೋಮ್ ವರ್ಕನ್ನು ಕೊಡ್ತೀವಿ ಗೃಹ ಪಾಠಗಳು ಅಂತ.
ಸೊ ಇಲ್ಲಿ ಪರಿಹಾರ ಬೋಧನೆ ಅಂತ ಬಂದಾಗ ಕಲಿಕೆಯಲ್ಲಿ ಹಿಂದೆ ಉಳಿದಂತಹ ಮಕ್ಕಳಿಗೆ ಮಾಡಿರುವಂತಹ ಬೋಧನೆಯನ್ನು ಪುನಃ ಬೋಧನೆ ಮಾಡೋದಕ್ಕೆ ಪರಿಹಾರ ಬೋಧನೆ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಪಾಠ ಯೋಜನೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಸಾರಿ ಸಾರಿ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಯಾವುದೇ ಎಕ್ಸಾಮ್ ಬರಬೇಕು ಅಂತಂದ್ರೂ ತುಂಬಾ ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ತಿಂಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೋಚಿಂಗ್ ಸೆಂಟರ್ಗೆ ಹೋಗ್ತೀರಾ, ಕೋಚಿಂಗ್ ಕ್ಲಾಸ್ ಅಟೆಂಡ್ ಮಾಡ್ತೀರಾ, ಜೊತೆಗೆ ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡಿ ಬುಕ್ಸ್ಗಳನ್ನ ರೆಫರ್ ಮಾಡ್ತೀರಾ. ನೀವು ಯಾವುದೇ ಕೋಚಿಂಗ್ ಸೆಂಟರ್ಗೆ ಹೋದ್ರು ಎಷ್ಟೇ ಬುಕ್ಸ್ಗಳನ್ನ ಪರ್ಚೇಸ್ ಮಾಡಿ ನೀವು ಸೆಲ್ಫ್ ಸ್ಟಡಿ ಮಾಡ್ಕೊಂಡ್ರು ಕೂಡ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಐನೂರು ರೂಪಾಯಿ ಕೊಟ್ಟು ನೀವು ರೀಚಾರ್ಜ್ ಮಾಡಿ ಯೂಟ್ಯೂಬಲ್ಲಿ ಇರುವಂತಹ ಎಲ್ಲ ವಿಡಿಯೋಸ್ಗಳನ್ನ ನೋಡ್ತಾ ನೋಡ್ತಾ ನೀವು ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಎಸ್, ನಾನು ನನ್ನ ಚಾನಲಲ್ಲಿ ನಿಮ್ಗೊಂದು ಅವಕಾಶ ಮಾಡ್ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಚಾನಲಲ್ಲಿ ಪ್ರತಿಯೊಂದು ಎಕ್ಸಾಮ್ಗೂ ರಿಲೇಟೆಡ್ ಆಗಿ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ಮುಂಚೆ ಪಿ ಡಿ ಒ ಎಕ್ಸಾಮ್ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಆಗಿರ್ಬೋದು, ಅದರ ಸಿಲೆಬಸ್ ಪ್ರಕಾರ ಎಲ್ಲ ವಿಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಹೋಗಿ ನೋಡ್ಕೊಂಡ್ ಬರ್ಬೋದು. ಇನ್ನು ಮುಂದೆ ಬರುವಂತಹ ಟಿ ಟಿ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವಿಡಿಯೋಸ್ಗಳನ್ನ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ನ ಕೂಡ ನನಗೆ ಕೊಡ್ತಾ ಇದ್ದೀರಾ. ಸೊ ಹಾಗಾಗಿ ನನ್ನ ಚಾನಲಲ್ಲಿ ಒಂದು ಅವಕಾಶವನ್ನ, ಒಂದು ಆಪರ್ಚುನಿಟಿನ ನಿಮಗೆ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಚಾನಲ್ ಇಂದ ನಾನು ಅಪ್ಲೋಡ್ ಮಾಡ್ತಾ ಇರುವಂತಹ ವಿಡಿಯೋಸ್ ಇಂದ ನಿಮ್ಮ ಎಕ್ಸಾಮ್ನ ದೃಷ್ಟಿಯಿಂದ ನಿಮಗೆ ಅನುಕೂಲ ಆಗ್ತಿದೆ, ಯೂಸ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ನನ್ನ ಚಾನಲ್ಗೆ ಜಾಯ್ನ್ ಆಗ್ಬೋದು. ನಿಮಗೆ ಸಿಲ್ವರ್, ಗೋಲ್ಡ್ ಹಾಗೆ ಡೈಮಂಡ್ ಅಂತ ಹೇಳಿ ಮೂರು ಆಪ್ಷನ್ ಇರುತ್ತೆ. ಈ ಮೂರು ಆಪ್ಷನ್ಗಳಲ್ಲಿ ನಿಮಗೆ ಯಾವುದು ಉತ್ತಮ ಅಂತ ಅನ್ಸುತ್ತೋ ಆ ಒಂದು ಸಬ್ಸ್ಕ್ರಿಪ್ಷನ್ ನೀವು ಪಡ್ಕೊಳ್ಬಹುದು. ಸೊ ಇದನ್ನ ಏನ್ ಬೆನಿಫಿಟ್ ಅಂತ ಹೇಳಿದ್ರೆ, ಎಲ್ಲರಿಗಿಂತ ಮುಂಚೆ ನಿಮ್ಮ ಒಂದು ಕಮೆಂಟ್ಸ್ಗೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಹಾಗೆ ನೀವು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಕನೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ನಾನು ಅದನ್ನ ಫಸ್ಟ್ ಬೇಗನೆ ಐಡೆಂಟಿಫೈ ಮಾಡಿ ನಿಮ್ಮ ಒಂದು ಡೌಟ್ಸ್ನ ಕ್ಲಿಯರ್ ಮಾಡುವಂತಹ ಒಂದು ಅವಕಾಶ ನಿಮಗೆ ಸಿಗುತ್ತೆ. ನೀವು ಕಮೆಂಟ್ ಮಾಡಿದ್ರೆ ನಿಮ್ಮ ಒಂದು ಕಮೆಂಟ್ ಹೈಲೈಟ್ ಆಗುತ್ತೆ. ಸೊ ಜಾಯ್ನ್ ಆಗಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನ ಪಡ್ಕೊಳ್ಬಹುದು. ಅಥವಾ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋ ಇಂದ ನಿಮಗೆ ಅನುಕೂಲ ಆಗ್ತಿದೆ ಅಂತ ಹೇಳಿದ್ರೆ ನೀವು ಸೂಪರ್ thanks ಮುಖಾಂತರ ನನ್ನ ಒಂದು ವಿಡಿಯೋಗೆ ನಿಮ್ಮ ಪ್ರೀತಿ ಹಾಗೆ ನಿಮ್ಮ ಸಪೋರ್ಟ್ ಅನ್ನ ವ್ಯಕ್ತಪಡಿಸಬಹುದು.
ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಮೂರನೇ ಪ್ರಶ್ನೆ, ಕಂದ ಪದ್ಯದಲ್ಲಿ ಇರುವಂತಹ ಒಟ್ಟು ಮಾತ್ರೆಗಳು ಎಷ್ಟು ಅಂತ ಕೇಳಿದ್ದಾರೆ. ಸೊ ಕಂದ ಪದ್ಯದಲ್ಲಿರುವಂತಹ ಒಟ್ಟು ಮಾತ್ರೆಗಳು ಎಷ್ಟು ಅಂತ ಹೇಳಿ. ಸೊ ಆನ್ಸರ್ ನೋಡಿ ಇಲ್ಲಿ, ಸಾರಿ ಆಯ್ಕೆಗಳು thirty two, sixty four, fifty one, ನೂರ ಎರಡು. ಎಶ್ ಏನಿರ್ಬೋದು ಹಾಗಾದರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎರಡು, ಅರವತ್ನಾಲ್ಕು ಮಾತ್ರೆಗಳು ಅಂತ. ಸೊ ಕಂದ ಪದ್ಯದಲ್ಲಿ ನಾಲ್ಕು ಲೈನ್ಸ್ ಬರುತ್ತೆ. ಮೊದಲನೇ ಲೈನ್ ಮತ್ತು ಮೂರನೇ ಲೈನ್ ಹನ್ನೆರಡು ಮಾತ್ರೆಗಳನ್ನು ಒಳಗೊಂಡಿರುತ್ತೆ. ಹಾಗೆಯೇ ಹನ್ನೆರಡು ಹನ್ನೆರಡು ಅಂದರೆ ಎಷ್ಟಾಯಿತು? ಇಪ್ಪತ್ತ ನಾಲ್ಕು ಆಯ್ತಲ್ವಾ? ಮೂರು ಮತ್ತು ಎರಡು ಮತ್ತು ನಾಲ್ಕನೇ ಲೈನ್ ಎಷ್ಟು? ಇಪ್ಪತ್ತು ಮಾತ್ರೆಗಳನ್ನು ಒಳಗೊಂಡಿರುತ್ತೆ. ಇಪ್ಪತ್ತು ಇಪ್ಪತ್ತು ಅಂತಂದರೆ ಎಷ್ಟಾಗುತ್ತೆ? ಫಾರ್ಟಿ ಆಗುತ್ತೆ. ಸೊ ಟೋಟಲ್ ಆಗಿ ಎಷ್ಟಾಯಿತು? ನಾಲ್ಕು ನಾಲ್ಕು ಪ್ಲಸ್ ಎರಡು ಆರು, ಸಿಕ್ಸ್ಟಿ ಫೋರ್. ಸೊ ಆಪ್ಷನ್ ಎರಡು ಅರವತ್ನಾಲ್ಕು ಮಾತ್ರೆಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಸೂತ್ರದಿಂದ ಉದಾಹರಣೆಗಳ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ಈ ರೀತಿಯಾದಂತಹ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ಪ್ರಶ್ನೋತ್ತರ ಪದ್ಧತಿ, ಉಪನ್ಯಾಸ ಪದ್ಧತಿ ಅಂತ ಹೇಳಿಬಿಟ್ಟು. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ನಿಮ್ಮ ಆಯ್ಕೆ ಕರೆಕ್ಟ್ ಆಗಿತ್ತು. ಆಪ್ಷನ್ ಎರಡು ನಿಗಮನ ಪದ್ಧತಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಇದನ್ನ ಡಿಟಕ್ಟಿವ್ ಮೆಥಡ್ ಅಂತಲೂ ಕೂಡ ಕರೀತಾರೆ. ಡಿಟಕ್ಟಿವ್ ಮೆಥಡ್ ಅಥವಾ ನಿಗಮನ ಪದ್ಧತಿ ಅಂತಂದರೆ ಏನು? ಇಲ್ಲಿ ಮೊದಲು ಸೂತ್ರ ಅಥವಾ ನಿಯಮವನ್ನು ಹೇಳಿ ಆಮೇಲೆ ಅದಕ್ಕೆ ಎಕ್ಸಾಂಪಲ್ಸನ್ನು ಕೊಡೋದಕ್ಕೆ ಡಿಟಕ್ಟಿವ್ ಮೆಥಡ್ ಅಥವಾ ನಿಗಮನ ಪದ್ಧತಿ ಅಂತ ಹೇಳಿ ಕರೀತಾರೆ. ಸೊ ಇಂತಹ ಒಂದು ಪದ್ಧತಿಯಲ್ಲಿ ಶಿಕ್ಷಕರು ನೇರವಾಗಿ ವಿಷಯವನ್ನು, ನಿಯಮವನ್ನು ಹೇಳ್ತಾರೆ, ವಿದ್ಯಾರ್ಥಿಗಳು ಆ ನಿಯಮದ ಆಧಾರದಿಂದ ಎಕ್ಸಾಂಪಲ್ಸ್ಗಳನ್ನು ಅರ್ಥ ಮಾಡ್ಕೊಳ್ತಾರೆ. ಇನ್ನು ಅನುಗಮನ ಪದ್ಧತಿ ಅಂತ ಬಂದಾಗ ಮೊದಲಿಗೆ ಉದಾಹರಣೆಗಳನ್ನು ಕೊಟ್ಟು ಆನಂತರ ಮಕ್ಕಳು ಸೂತ್ರವನ್ನು ಕಂಡು ಹಿಡಿತಾರೆ. ಇನ್ನು ಪ್ರಶ್ನೋತ್ತರ ಪದ್ಧತಿ ಅಂತ ಹೇಳಿದರೆ ಪ್ರಶ್ನೆ ಮತ್ತು ಉತ್ತರಗಳ ಮುಖಾಂತರ ವಿಷಯವನ್ನು ತಿಳಿಸುವಂಥದ್ದು. ಉಪನ್ಯಾಸ ಪದ್ಧತಿ ಅಂತ ಹೇಳಿದ್ರೆ ಗೊತ್ತು, ಶಿಕ್ಷಕರು ಸ್ವತಃ ನಿರಂತರವಾಗಿ ಬೋಧನೆ ಮಾಡುವಂತಹ ಒಂದು ಮೆಥಡ್ ಉಪನ್ಯಾಸ ಪದ್ಧತಿ ಅಥವಾ ಲೆಕ್ಚರಿಂಗ್ ಮೆಥಡ್ ಅಂತ ಹೇಳಿ ಕರಿತೀವಿ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಇಲ್ಲಿ ನಿಗಮನ ಪದ್ಧತಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ ನೋಡಿ, ಮಾಡನು ಪದದಲ್ಲಿ ಇರುವಂತಹ ಒಂದು ಕ್ರಿಯಾರ್ಥಕ ರೂಪ ಯಾವುದು ಅಂತ ಕೇಳಿದ್ದಾರೆ. ಈ ರೀತಿ ಪ್ರಶ್ನೆ ಕೊಟ್ಟರೆ ಇದು ಬಹಳ ಈಸಿ ಪ್ರಶ್ನೆ ನನ್ನ ಪ್ರಕಾರ. ಸೊ ಮಾಡನು ಪದದಲ್ಲಿರುವಂತಹ ಕ್ರಿಯಾರ್ಥಕ ರೂಪ ಏನು ಹಾಗಾದ್ರೆ ನೋಡಿ, ವಿದ್ಯಾರ್ಥಕ, ನಿಷೇಧಾರ್ಥಕ ರೂಪ, ಸಂಭವನಾರ್ಥಕ ಮತ್ತೆ ಅವಧಾರಣಾರ್ಥಕ ರೂಪ ಅಂತ ಇದೆ. ಸರಿಯಾದ ಉತ್ತರ ಬಂದು ಇಲ್ಲಿ ನಿಷೇಧಾರ್ಥಕ ರೂಪ. ಮಾಡನು, ಹೋಗನು ಅಂದರೆ ಅವ್ನು ಮಾಡೋದಿಲ್ಲ, ಅವನು ಹೋಗೋದಿಲ್ಲ, ಕಲಿಯನು, ಕಲಿಯೋದಿಲ್ಲ, ಇದೆಲ್ಲವೂ ಕೂಡ ನಿಷೇಧಾರ್ಥಕ ರೂಪಕ್ಕೆ ಬರೋ ಅಂಥದ್ದು. ಹಾಗಾಗಿ ಮಾಡನು ಅಂತಕ್ಕಂತಹ ವರ್ಡ್ ಏನಿದೆ ಇಲ್ಲಿ ನಿಷೇಧಾರ್ಥಕ ರೂಪ ಅನ್ನೋದಕ್ಕೆ ಉತ್ತರ ಆಗುತ್ತೆ. ಸೊ ಆಪ್ಷನ್ ಎರಡು ಸರಿಯಾದ ಆನ್ಸರ್ ಇಲ್ಲಿ. ಇನ್ನು ಮುಂದಿನ ಪ್ರಶ್ನೆ ಆರನೇ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ ಯಾವುದು? ಕ್ರಿಯಾ ಸಂಶೋಧನೆ, ಆಕ್ಷನ್ ರಿಸರ್ಚ್, ಇದರ ಕೊನೆಯ ಹಂತ ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಮೂರು ಕ್ರಿಯಾ ಸಂಶೋಧನೆಯ ಫಲಗಳು ಮತ್ತೆ ಅನ್ವಯ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ, ಏಳನೇ ಪ್ರಶ್ನೆ, ಪಠ್ಯಾಂಶಗಳನ್ನು ಓದುವಾಗ ಉಂಟಾಗುವ ಉಗ್ಗುವಿಕೆ ದೋಷ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪಠ್ಯವನ್ನ ಅಂದ್ರೆ ಪಾಠವನ್ನ ಓದಬೇಕಾದ್ರೆ ಉಂಟಾಗುವಂತಹ ಒಂದು ಉಗ್ಗುವಿಕೆ ದೋಷಕ್ಕೆ ನಾವೇನಂತ ಹೇಳಿ ಕರಿತೀವಿ ಅಂತ ಆಯ್ಕೆಗಳನ್ನ ಈ ರೀತಿ ಕೊಟ್ಟಿದ್ದಾರೆ. ಆಲಿಸುವಿಕೆ ದೋಷ, ಮಾತುಗಾರಿಕೆ ದೋಷ, ಓದುಗಾರಿಕೆಯ ದೋಷ, ಬರೆಯುವಿಕೆಯ ದೋಷ ಅನ್ನೋದು. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಮೂರು ಓದುಗಾರಿಕೆಯ ದೋಷ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಪಠ್ಯವನ್ನ ಅಥವಾ ಯಾವುದೇ ಪಾಠವನ್ನ ಓದುವಾಗ ಶಬ್ದಗಳನ್ನ ನಾವು ಸರಿಯ ಮಕ್ಕಳು ವಿದ್ಯಾರ್ಥಿಗಳು ಸರಿಯಾಗಿ ಉಚ್ಚಾರ ಮಾಡದೆ ಮಧ್ಯದಲ್ಲಿ ತಡಬಡಾಯಿಸುವಿಕೆ, ಸೊ ಈ ರೀತಿಯಾದಂತಹ ಒಂದು ಅತಿರೇಕ ಅಥವಾ ಅಲಕ್ಷ್ಯ ಉಂಟಾದರೆ ಇದನ್ನು ಓದುಗಾರಿಕೆ ದೋಷ, ರೀಡಿಂಗ್ ಡಿಫೆಕ್ಟ್ ಅಂತ ಹೇಳಿ ಕರೀತಾರೆ. ಸೊ ಇನ್ನು ಮುಂದುವರೆದಂತೆ ಆಲಿಸುವಿಕೆ ದೋಷ ಅಂದರೆ ಕೇಳಿಸ್ಕೊಳ್ಳುವಂತಹ ಒಂದು ಸಮಸ್ಯೆ, ಮಾತು ನಮ್ಮ ಮಾತುಗಾರಿಕೆ ದೋಷ ಅಂತಂದರೆ ಮಾತನಾಡುವಲ್ಲಿ ದೋಷ, ಉಚ್ಚಾರಣಾ ದೋಷಗಳಾಗಿರ್ಬೋದು. ಇನ್ನು ಬರೆಯುವಿಕೆಯ ದೋಷ ಅಂತ ಬಂದಾಗ ಬರವಣಿಗೆಯಲ್ಲಿ ತಪ್ಪುಗಳು, ಅಕ್ಷರ ದೋಷ, ವಿನ್ಯಾಸ ದೋಷಗಳು, ಸೊ ಇದನ್ನು ಬರೆಯುವಿಕೆಯ ದೋಷ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಮೂರು ಓದುಗಾರಿಕೆಯ ದೋಷ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ಎಂಟನೇ ಪ್ರಶ್ನೆ, ಸಹೃದಯಗಳ ಕಾವ್ಯರಚನೆಗೆ ಪ್ರೇರಣೆಯನ್ನ ಉಂಟು ಮಾಡುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸಹೃದಯಗಳ ಕಾವ್ಯರಚನೆಗೆ ಪ್ರೇರಣೆಯನ್ನು ಉಂಟು ಮಾಡೋದು ಯಾವುದು? ಚರ್ಚಾಗೋಷ್ಠಿ, ಕವಿಗೋಷ್ಠಿ, ವಿಚಾರಗೋಷ್ಠಿ, ಉಪನ್ಯಾಸಗೋಷ್ಠಿ ಅಂತ ಇದೆ. ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಎರಡು ಕವಿಗೋಷ್ಠಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಕವಿಗೋಷ್ಠಿ ಅಂತಂದ್ರೆ ಕವಿಗಳು ಮತ್ತೆ ಸಹೃದಯರು ಸೇರಿ ಕಾವ್ಯವನ್ನ ವಾಚನ ಮಾಡ್ತಾ, ಪರಸ್ಪರ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ, ವಿಮರ್ಶೆ ಮಾಡ್ತಾ, ಪ್ರೇರಣೆಯನ್ನ ಹಂಚಿಕೊಳ್ತಕ್ಕಂತಹ ಒಂದು ಸಭೆಗೆ ನಾವು ಕವಿಗೋಷ್ಠಿ ಅಂತ ಹೇಳಿ ಕರಿತೀವಿ. ಇದು ಕಾವ್ಯ ರಚನೆಗೆ ಒಂದು ಹೊಸ ಸ್ಫೂರ್ತಿಯನ್ನ ಕೊಡುತ್ತೆ ಮತ್ತೆ ಹೊಸ ಹೊಸ ಭಾವನೆಗಳನ್ನ ಇದು ಹುಟ್ಟು ಹಾಕೋದಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಇಲ್ಲಿ ಕವಿಗೋಷ್ಠಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಚರ್ಚಾಗೋಷ್ಠಿ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ನಿರ್ದಿಷ್ಟ ವಿಚಾರವನ್ನ ಇಟ್ಕೊಂಡು ಅದರ ಬಗ್ಗೆ ಚರ್ಚೆಯನ್ನ ಮಾಡೋದು. ವಿಚಾರಗೋಷ್ಠಿ ಅಂತ ಹೇಳಿದ್ರೆ ಯಥಾರ್ಥ ವಿಷಯಗಳ ಒಂದು ವಿಷಯಗಳ ವಿಚಾರವನ್ನ ವಿನಿಮಯ ಮಾಡ್ಕೊಳ್ಳೋದು ವಿಚಾರಗೋಷ್ಠಿ ಅಂತ ಹೇಳಿದ್ರೆ. ಇನ್ನು ಉಪನ್ಯಾಸ ಅಂತ ಹೇಳಿದ್ರೆ ಗೊತ್ತೇ ಇದೆ, ಒಬ್ಬ ವ್ಯಕ್ತಿಯ ಒಂದು ಸಮಗ್ರ ಭಾಷಣ ಅಥವಾ ಬೋಧನೆ. ಉಪನ್ಯಾಸ ಒಂದು ವಿಚಾರದ ಬಗ್ಗೆ ಸುದೀರ್ಘವಾಗಿ ಮಾತನಾಡ್ತಕ್ಕಂಥದ್ದನ್ನ ನಾವು ಉಪನ್ಯಾಸ ಅಥವಾ ಉಪನ್ಯಾಸ ಪದ್ಧತಿ ಅಂತ ಹೇಳಿ ಕರಿತೀವಿ. ಹಾಗಾಗಿ ಈ ಪ್ರಶ್ನೆಗೆ ಸಹೃದಯಗಳ ಕಾವ್ಯ ರಚನೆಗೆ ಪ್ರೇರಣೆಯನ್ನು ಉಂಟು ಮಾಡೋದು ಅಂತ ಬಂದಾಗ ಕವಿಗೋಷ್ಠಿ is the right answer. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಒಂಬತ್ತನೇ ಪ್ರಶ್ನೆ, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನ ಗುರುತಿಸಲು ಬಳಸಬಹುದಾದ ತಂತ್ರ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪರೀಕ್ಷಣಾ ತಂತ್ರ, ವೀಕ್ಷಣಾ ತಂತ್ರ, ಆತ್ಮಕಥನ, ಮನೋಬಿಂಬ ರೂಪಣ ತಂತ್ರ ಅಂತ ಇದೆ. ಏನು ಆಯ್ಕೆಗಳು. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ನಿಮ್ಮ ಆಯ್ಕೆ ಕರೆಕ್ಟ್ ಆಗಿತ್ತು. ಆಪ್ಷನ್ ಎರಡು ವೀಕ್ಷಣಾ ತಂತ್ರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ಹತ್ತನೇ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಕೊಳ್ಳಲು ಬಳಸುವ ಪರೀಕ್ಷೆ ಯಾವುದು? ವಿದ್ಯಾರ್ಥಿಗಳ ಒಂದು ಕಲಿಕೆಯಲ್ಲಿ ಸಮಸ್ಯೆ ಇದೆ, ದೋಷ ಇದೆ, ಅವ್ರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನು ಕಂಡುಕೊಳ್ಳೋದಕ್ಕೆ ನಾವು ಯಾವ ಪರೀಕ್ಷೆಯನ್ನ ಮಾಡ್ತೀವಿ ಅಂತ. ಸಂಕಲನಾತ್ಮಕ ಪರೀಕ್ಷೆ, ನೈದಾನಿಕ ಪರೀಕ್ಷೆ, ರೂಪಣಾತ್ಮಕ ಪರೀಕ್ಷೆ, ವಾರ್ಷಿಕ ಪರೀಕ್ಷೆ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ಎರಡು ನೈದಾನಿಕ ಪರೀಕ್ಷೆಯನ್ನು ನಾವು ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಇರುವಂತಹ ಕಲಿಕೆಯ ದೋಷಗಳನ್ನ ಕಂಡುಹಿಡಿಯೋದಕ್ಕೆ ಬ ಮಾಡುವಂತಹ ಒಂದು ಪರೀಕ್ಷೆ ನೈದಾನಿಕ ಪರೀಕ್ಷೆ. ಇನ್ನು ಮುಂದಿನ ಒಂದು ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ, ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಡ್ಯಾಶ್. ವಿದ್ಯಾರ್ಥಿಗಳನ್ನ ಕೇಂದ್ರವನ್ನಾಗಿಟ್ಕೊಂಡು ನಾವು ಬೋಧನೆ ಮಾಡ್ತಕ್ಕಂತಹ ಒಂದು ವಿಧಾನಕ್ಕೆ ನಾವು ಏನಂತ ಹೇಳಿ ಕರಿತೀವಿ ಅಂತ. ಉಪನ್ಯಾಸ ವಿಧಾನ, ಪಠ್ಯಪುಸ್ತಕ ವಿಧಾನ, ಯೋಜನಾ ವಿಧಾನ, ನಿಗಮನ ವಿಧಾನ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಮೂರು ಯೋಜನಾ ವಿಧಾನ. ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನಕ್ಕೆ ನಾವು ಯೋಜನಾ ವಿಧಾನ ಅಂತಲೂ ಕೂಡ ಹೇಳ್ತೀವಿ. ಹನ್ನೆರಡನೇ ಒಂದು ಪ್ರಶ್ನೆ, ವ್ಯಾಪಾರಿ ಪದವು ಈ ಒಂದು ವಸ್ತುವಾಚಕ. ವ್ಯಾಪಾರಿ ಯಾವ ವಸ್ತುವಾಚಕ ಆಗಿರುತ್ತೆ? ರೂಢನಾಮನ, ಅಂಕಿತನಾಮನ, ಅನ್ವರ್ಥನಾಮನ ಅಥವಾ ಸರ್ವನಾಮನ ಅಂತ ಹೇಳಬೇಕು. ವ್ಯಾಪಾರಿ ಅಂತಕ್ಕಂಥದ್ದು ಯಾವುದಕ್ಕೆ ಬರುತ್ತೆ ಹಾಗಾದ್ರೆ? ಎಸ್, ಆಪ್ಷನ್ ಮೂರು ಅನ್ವರ್ಥನಾಮ. ಶಿಕ್ಷಕ, ವೈದ್ಯ, ವಕೀಲ, ಸೊ ಕಂಡಕ್ಟರ್, ಡ್ರೈವರ್ ಇದೆಲ್ಲವೂ ಕೂಡ ಏನಕ್ಕೆ ಬರುತ್ತೆ? ಅನ್ವರ್ಥನಾಮಕ್ಕೆ ಬರುತ್ತೆ. ಸೊ ರೂಢನಾಮ ಅಂತಂದ್ರೆ ನಾವು ರೂಢಿಯಿಂದಲೂ ಕೂಡ ಕರ್ಕೊಂಡು ಬಂದಂತಹ ಏನು ಅಂಶಗಳು ಲೈಕ್ ಬೆಟ್ಟ, ಗುಡ್ಡ, ಮರ, ಪುಸ್ತಕ, ಗಾಳಿ, ಬೆಂಕಿ ಇದೆಲ್ಲವೂ ಏನಾಗುತ್ತೆ ಆ ರೂಢನಾಮಕ್ಕೆ ಬರುತ್ತೆ. ಅಂಕಿತ ನಾಮ ಅಂತಂದರೆ ಹೆಸರುಗಳು, ರಾಮ, ಕೃಷ್ಣ, ಶಿವ, ಪಾರ್ವತಿ. ಸೊ ಇದೆಲ್ಲವೂ ಕೂಡ ಏನಾಗುತ್ತೆ ಅಂಕಿತ ನಾಮಕ್ಕೆ ಬರ ಬರುವಂಥದ್ದು. ಸೊ ಹಾಗಾಗಿ ಇಲ್ಲಿ ವ್ಯಾಪಾರಿ ಅನ್ನುವಂತಹ ವರ್ಡ್ ಏನಿದೆ ಇದು ಅನ್ವರ್ಥ ನಾಮಕ್ಕೆ ಬರುವಂಥದ್ದು. ಈಗ ಶಿಕ್ಷಕ ಕೂಡ ಅದು ಅನ್ವರ್ಥ ನಾಮಕ್ಕೆ ಬರುವಂಥದ್ದು. ಸೊ ವಿದ್ಯಾರ್ಥಿ ಕೂಡ ಅನ್ವರ್ಥ ನಾಮಕ್ಕೆ ಬರುವಂಥದ್ದು. ಹಾಗಾಗಿ ಇಲ್ಲಿ ಮೂರನೇ ಉತ್ತರ ಏನು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ ನೋಡಿ. ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲಗಳನ್ನು ಅಭ್ಯಾಸ ಮಾಡಲು ಸಹಾಯಕವಾಗಿರುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಭಾಷೆ ಅದು ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಅಭ್ಯಾಸ ಮಾಡೋದಕ್ಕೆ ಯಾವುದು ಸಹಾಯ ಮಾಡುತ್ತೆ ಅಂತ. ವಿಜ್ಞಾನ ಪ್ರಯೋಗಾಲಯ, ಭಾಷಾ ಪ್ರಯೋಗಾಲಯ, ತಂತ್ರಜ್ಞಾನ ಪ್ರಯೋಗಾಲಯ, ಗಣಿತ ಪ್ರಯೋಗಾಲಯ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಎಸ್ ಆಪ್ಷನ್ ಎರಡು ಭಾಷಾ ಪ್ರಯೋಗಾಲಯ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು ಅಂತ ಕೇಳಿದ್ದಾರೆ. ಸೊ ಅಲಂಕಾರ ಯಾವುದು? ಉಪಮಾಲಂಕರಣ, ರೂಪಕಾಲಂಕರಣ, ಹಾಗೆ ದೃಷ್ಟಾಂತ ಅಲಂಕರಣ, ಅರ್ಥಾಂತರ ನ್ಯಾಸ ಅಲಂಕರಣ ಯಾವುದು ಅನ್ನೋದು ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಏನಿಲ್ಲಿ ಆಪ್ಷನ್ ಮೂರು ದೃಷ್ಟಾಂತ ಅಲಂಕಾರ, ದೃಷ್ಟಾಂತ ಅಲಂಕಾರ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಇನ್ನು ಕೊನೆಯ ಪ್ರಶ್ನೆ ಹದಿನೈದನೇ ಪ್ರಶ್ನೆ, ಪ್ರಸಾದ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಪ್ರಸಾದ ಪದದ ತದ್ಭವ ರೂಪ ಏನು ಹಾಗಾದ್ರೆ ಹಸನಾದ, ಪವಿತ್ರವಾದ, ಹಸಾದ, ಪರಿಪೂರ್ಣ. ಪ್ರಸಾದ ಅಂತ ಹೇಳಿದ್ರೆ ಇದಕ್ಕೆ ತದ್ಭವ ರೂಪ ಏನು ಬರುತ್ತೆ? ಆಪ್ಷನ್ ಮೂರು ಹಸಾದ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.